ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇಂದಿನ ತರಗತಿಯಲ್ಲಿ ನಾವು ಮೊಘಲ್ ಸಾಮ್ರಾಜ್ಯವನ್ನು ಆಳ್ವಿಕೆ ಮಾಡಿದಂತಹ ಕೊನೆಯ ಅರಸ ಔರಂಗಜೇಬ್ ಮತ್ತು ಆತನ ನೀತಿಗಳ ಬಗ್ಗೆ ತಿಳಿದುಕೊಳ್ಳೋಣ. ನಿಮಗೆಲ್ರಿಗೂ ತಿಳಿದಿರೋ ಹಾಗೆ ಜಗತ್ ಪ್ರಸಿದ್ಧ ತಾಜ್ ಮಹಲ್ನ ಸೃಷ್ಟಿಕರ್ತನಾದಂತಹ ಶಹಜಹಾನನ ಪ್ರೀತಿಯ ಮಡದಿ ಮುಮ್ತಾಜ್ ಮಹಲ್ನ ಮೂರನೇ ಮಗನಾಗಿ ಔರಂಗಜೇಬ್ 1618 ನವೆಂಬರ್ 3ರಂದು ಉಜ್ಜಯಿನಿಯ ಬಳಿ ಇರತಕ್ಕಂತಹ ದೋಹದ್ ಎಂಬಲ್ಲಿ ಜನಿಸ್ತಾನೆ. ಈ ಔರಂಗಜೇಬ್ ಜನಿಸಿದಂತಹ ಸಂದರ್ಭದಲ್ಲಿ ಶಹಜಹಾನ್ ತನ್ನ ತಂದೆ ಜಹಂಗೀರ್ನ ವಿರುದ್ಧ ದಂಗೆ ಎದ್ದಿದ್ದರಿಂದ ಈತನ ವಿದ್ಯಾಭ್ಯಾಸ ತಡವಾಗಿ ಶುರುವಾಗುತ್ತೆ. ವಿದ್ಯಾಭ್ಯಾಸ ತಡವಾಗಿ ಶುರುವಾದರೂ ಕೂಡ ಬುದ್ಧಿವಂತನಾಗಿದ್ದಂತಹ ಔರಂಗಜೇಬ್ ಕೆಲವೇ ವರ್ಷಗಳಲ್ಲಿ ತನ್ನ ಬುದ್ಧಿವಂತಿಕೆಯಿಂದ ಕುರಾನ್ ಧರ್ಮಗ್ರಂಥವನ್ನು ಅಭ್ಯಾಸ ಮಾಡ್ತಾನೆ. ಕುರಾನಿನ ಜೊತೆಗೆ ಪರ್ಷಿಯನ್, ಅರೇಬಿಕ್, ತುರ್ಕಿ ಹಾಗೂ ಹಿಂದಿ ಭಾಷೆಗಳಲ್ಲಿ ಪಾಂಡಿತ್ಯವನ್ನು ಗಳಿಸ್ತಾನೆ. ಈತ ಬೌದ್ಧಿಕ ಶಿಕ್ಷಣದ ಜೊತೆಗೆ ಕತ್ತಿ ವರಸೆ, ಕುದುರೆ ಸವಾರಿ, ಯುದ್ಧಕಲೆ ಮುಂತಾದ ವಿದ್ಯೆಗಳಲ್ಲೂ ಸಹ ಪರಿಣಿತಿಯನ್ನು ಪಡಿತಾನೆ. ಧಾರ್ಮಿಕ ವಿಷಯದಲ್ಲಿ ವಿಶೇಷ ಆಸಕ್ತಿಯನ್ನು ಹೊಂದಿದ್ದಂತಹ ಈತನಿಗೆ ಲಲಿತ ಕಲೆಗಳಲ್ಲಿ ಯಾವುದೇ ಥರದ ಅಭಿರುಚಿಗಳಾಗಲಿ ಇರಲಿಲ್ಲ. ಸೊ ಉತ್ತಮ ಸೈನಿಕ ಶಿಕ್ಷಣವನ್ನು ಪಡೆದಂತಹ ಈತ 1634ರಲ್ಲಿ 12,000ದ ಮನ್ಸಬ್ದಾರನನ್ನಾಗಿ ನೇಮಿಸಲಾಗುತ್ತೆ. ಸೊ ಇದಾದ ನಂತರ 1637ರಲ್ಲಿ ದಿಲ್ ರಾಸ್ ಬಾನು ಬೇಗಂ ಎಂಬುವಳನ್ನು ಮದುವೆ ಆಗ್ತಾನೆ. ನಂತರ ಎರಡನೇ ಬಾರಿ ದಖನ್ನಿನ ರಾಜ್ಯಪಾಲನಾಗಿ ಮತ್ತು ಗುಜರಾತ್ ಹಾಗೂ ಮುಲ್ತಾನಿನ ರಾಜ್ಯಪಾಲನಾಗಿ ಆಡಳಿತದ ಅನುಭವವನ್ನು ಸಂಪಾದಿಸ್ತಾನೆ. ಇದಾದ ನಂತರ ಬಾಲ್ಕ್, ಟ್ರಾನ್ಸ್ ಓಕ್ಸಿಯಾನ, ಕಂದಹಾರ್ ಮೊದಲಾದಂತಹ ಪ್ರದೇಶಗಳಲ್ಲಿ ಮೊಘಲರಿಗೆ ಈ ಪ್ರದೇಶಗಳನ್ನು ಗೆದ್ದುಕೊಡೋದಕ್ಕೆ ಪ್ರಯತ್ನ ಮಾಡ್ತಾನೆ. ಅದಾದ ನಂತರ ಅಂದರೆ ಶಹಜಹಾನನ ನಂತರ ಉತ್ತರಾಧಿಕಾರಕ್ಕಾಗಿ ಔರಂಗಜೇಬ್ ಆತನ ತಮ್ಮಂದಿರು, ಸಹೋದರರ ಜೊತೆ ಕಲಹ ಉಂಟಾಗುತ್ತೆ. ಸೊ ಈ ಕಲಹದಲ್ಲಿ ಔರಂಗಜೇಬ್ ಏನು ಮಾಡ್ತಾನೆ, ತನ್ನ ಸಹೋದರರಾದಂತಹ ದಾರ್ ಜೇಬ್, ಸೂದ್ ಜೇಬ್, ಮುರಾದ್ ಜೇಬ್ ಇವರೆಲ್ಲರನ್ನ ಸಾಯಿಸಿ ಕೊನೆಗೆ ತನ್ನ ತಂದೆಯಾದಂತಹ ಶಹಜಹಾನನ್ನು ಆಗ್ರಾ ಕೋಟೆಯಲ್ಲಿ ಬಂಧಿಸಿ ಕೊನೆಗೆ ಅಬ್ದುಲ್ ಮುಜಾಫರ್ ಮುಹಿವುದ್ದೀನ್ ಮಹಮ್ಮದ್ ಔರಂಗಜೇಬ್ ಬಹದ್ದೂರ್ ಅಲಂಗೀರ್ ಪಾದಶಹ ಗಾಜಿ ಎಂಬ ಬಿರುದನ್ನು ಧರಿಸುವ ಮೂಲಕ ಮೊಘಲ್ ಸಾಮ್ರಾಜ್ಯದ ಉತ್ತರಾಧಿಕಾರಿಯಾಗಿ ನೇಮಕಗೊಳ್ತಾನೆ.
ನಂತರ ಔರಂಗಜೇಬನ ಆರಂಭಿಕ ದಂಡಯಾತ್ರೆಗಳು. ಈ ಸೈನಿಕ ಚಟುವಟಿಕೆಗಳಿಗೆ ಸಂಬಂಧಿಸಿದಂತೆ ಅಥವಾ ಔರಂಗಜೇಬನ ಆಳ್ವಿಕೆಯ ಕಾಲವನ್ನು ಎರಡು ಭಾಗಗಳಾಗಿ ನಾವು ಇತಿಹಾಸದಲ್ಲಿ ವಿಂಗಡಿಸಬಹುದು. ಮೊದಲನೆಯದು ಕ್ರಿಸ್ತಶಕ 1659ರಿಂದ ಕ್ರಿಸ್ತಶಕ 1681ರ ಅವಧಿ, ಇನ್ನೊಂದು 1682ರಿಂದ 1707ರ ಅವಧಿ. ಈ ಮೊದಲ ಅವಧಿಯಲ್ಲಿ ಈ ಔರಂಗಜೇಬ್ ಭಾರತದ ಈಶಾನ್ಯದ ಗಡಿಭಾಗಗಳು, ವಾಯುವ್ಯ ಭಾಗ ಹಾಗೂ ರಜಪೂತರಿಗೆ ಸಂಬಂಧಿಸಿದಂತಹ ಪ್ರದೇಶಗಳ ಮೇಲೆ ದಾಳಿ ಮಾಡೋದಕ್ಕೆ ಪ್ರಯತ್ನಿಸ್ತಾನೆ. ಅಂದರೆ ಸುಮಾರು 23 ವರ್ಷಗಳ ಕಾಲ ಈ ಕೆಲಸದಲ್ಲಿ ಆತ ಮಗ್ನನಾಗ್ತಾನೆ. ನಂತರದ 1682ರಿಂದ 1707ರವರೆಗೆ, ಅಂದರೆ ಸುಮಾರು 27 ವರ್ಷಗಳ ಕಾಲ ದಕ್ಷಿಣ ಭಾರತದಲ್ಲಿ ತನ್ನ ಅಧಿಕಾರದ ಚುಕ್ಕಾಣಿಯನ್ನು ಹೇಗಾದರೂ ಮಾಡಿ ಸ್ಥಾಪಿಸಬೇಕು ಅಂತ ಹೇಳಿ ಸಾಕಷ್ಟು ಪ್ರಯತ್ನವನ್ನು ಔರಂಗಜೇಬ್ ಪಡ್ತಾನೆ. ಈತ ಸಿಂಹಾಸನವನ್ನು, ಅಂದರೆ ಅಧಿಕಾರಕ್ಕೆ ಬಂದಂತಹ ಕೆಲವೇ ದಿನಗಳಲ್ಲಿ ಸಾಮ್ರಾಜ್ಯದಲ್ಲಿ ತಲೆದೋರಿದ್ದಂತಹ ಅನೇಕ ಆಂತರಿಕ ಹಾಗೂ ಬಾಹ್ಯ ಸಮಸ್ಯೆಗಳನ್ನು ಪರಿಹರಿಸೋದಕ್ಕೆ ಮುಂದಾಗ್ತಾನೆ. ಪ್ರಜೆಗಳ ಶಾಂತಿ, ರಕ್ಷಣೆ ಹಾಗೂ ಸುವ್ಯವಸ್ಥೆಯನ್ನು ಕಲ್ಪಿಸಲು ಅನೇಕ ಶಾಸನಗಳನ್ನು ಜಾರಿಗೆ ತರ್ತಾನೆ ಅಂತ ಪುಸ್ತಕದಲ್ಲಿ ಕೊಟ್ಟಿದೆ. ಆದರೆ ಅವನು ಎಷ್ಟರ ಮಟ್ಟಿಗೆ ಅದನ್ನು ಜಾರಿಗೆ ತರುವಲ್ಲಿ ಸಫಲನಾದ ಅಂತ ಹೇಳಿ ನಮಗೆ ಅಷ್ಟಾಗೇನು ತಿಳಿದು ಬರೋಲ್ಲ. ಸೊ ಈತ ಇಸ್ಲಾಂ ಧರ್ಮದ ಸುನ್ನಿ ಪಂಗಡದಲ್ಲಿ ವಿಶೇಷವಾದಂತಹ ತನ್ನ ನಿಷ್ಠೆಯನ್ನು ಹೊಂದಿದ್ದ. ಸೊ ಹಾಗಾಗಿ ಇಸ್ಲಾಂ ಧರ್ಮದ ತತ್ವಗಳನ್ನು ತಪ್ಪದೇ ಪಾಲಿಸೋದಕ್ಕೆ ಪ್ರಜೆಗಳಿಗೆ ಆದೇಶವನ್ನು ಕೊಡ್ತಾನೆ. ಸೊ ನಾನು ಮೊದಲೇ ಹೇಳಿದ ಹಾಗೆ ಈತ ತನ್ನ ಆಡಳಿತಾವಧಿಯ ಮೊದಲ 23 ವರ್ಷಗಳನ್ನು ಉತ್ತರ ಭಾರತದಲ್ಲಿ ಕಳೀತಾನೆ. ಅಂದರೆ ಈಶಾನ್ಯ ರಾಜ್ಯಗಳು ಹಾಗೂ ವಾಯುವ್ಯ ಪ್ರದೇಶಗಳನ್ನು, ರಜಪೂತರಿಗೆ ಸಂಬಂಧಿಸಿದಂತಹ ಪ್ರದೇಶಗಳನ್ನು ವಶಪಡಿಸಿಕೊಳ್ಳುವಲ್ಲಿ ಈತ ಕಾಲವನ್ನು ಕಳೀತಾನೆ. ಉಳಿದ 27 ವರ್ಷಗಳನ್ನು ದಕ್ಷಿಣ ಭಾರತದ ರಾಜ್ಯಗಳನ್ನು ತನ್ನ ಸಾಮ್ರಾಜ್ಯಕ್ಕೆ ಸೇರಿಸ್ಕೊಳ್ಳೋದಕ್ಕೆ ಈತ ಪ್ರಯತ್ನವನ್ನು ಪಡ್ತಾನೆ. ಸೊ ಭಾರತದ ಈಶಾನ್ಯ ಪ್ರದೇಶ ಏನಿದೆ ಅಂದರೆ ಈಗಿನ ಈಶಾನ್ಯ ರಾಜ್ಯಗಳು ಅಂದರೆ ಅಸ್ಸಾಂ, ಮಿಜೋರಾಂ, ಸಿಕ್ಕಿಂ, ಅರುಣಾಚಲ್ ಪ್ರದೇಶ್, ನಾಗಾಲ್ಯಾಂಡ್, ಮೇಘಾಲಯ, ಈ 7 ರಾಜ್ಯಗಳು ಏನಿದೆ ಇದನ್ನು ನಾವು ಈಶಾನ್ಯ ರಾಜ್ಯಗಳು ಅಂತ ಕರಿತೀವಿ. ಈ ಈಶಾನ್ಯ ಪ್ರದೇಶಗಳು ಏನಿತ್ತು ಇದು ಶಹಜಹಾನ್ನ ಕಾಲದಲ್ಲಿ ಅಲ್ಲಿ ಆಳ್ವಿಕೆ ಮಾಡ್ತಿದ್ದಂತಹ ಯಾವುದೇ ರಾಜರುಗಳು ಶಹಜಹಾನ್ನ ಕಾಲದಲ್ಲಿ ಏನಾಗಿರಲಿಲ್ಲ, ಯಾವುದೇ ತೊಂದರೆಯನ್ನು ಕೊಟ್ಟಿರಲಿಲ್ಲ. ಆದರೆ ಅಕ್ಬರ್ ಹಾಗೂ ಜಹಾಂಗೀರ್ನ ಕಾಲದಲ್ಲಿಯೂ ಸಹ ಈ ಪ್ರಾಂತ್ಯದ ಅಧಿಕಾರಿಗಳು ಅಥವಾ ರಾಜರು ಏನಿದ್ರು ಅವರು ಮೊಘಲರಿಗೆ ವಿಧೇಯರಾಗಿದ್ದರು. ಆದರೆ ಹುಮಾಯೂನನ ಕಾಲದಲ್ಲಿ ಈ ಪ್ರಾಂತ್ಯ ಮೊಘಲರಿಗೆ ಕಂಟಕಪ್ರಾಯವಾಗುತ್ತೆ. ಅನಂತರ ಶಹಜಹಾನನ ಕಾಲದಲ್ಲಿ ಶಹಜಹಾನ್ ತನ್ನ ಮಗನಾದಂತಹ ಸೂಜ್ ಜೇಬ್ನನ್ನು ಈ ಪ್ರಾಂತ್ಯದ ರಾಜ್ಯಪಾಲನಾಗಿ ನೇಮಿಸ್ತಾನೆ. ಸೊ ಈ ಸಮಯದಲ್ಲಿ, ಅಂದರೆ ಈ ಸೂಜ್ ಜೇಬ್ನ ಆಡಳಿತಾವಧಿಯಲ್ಲಿ ಆತನ ಅಶಕ್ತತೆಯನ್ನು ಅರಿತು ಈ ಅಸ್ಸಾಂನಲ್ಲಿದ್ದಂತಹ ಅಹೋಮ್ ಮನೆತನದವರು ಹಾಗೂ ಕೂಚ್ ಬಿಹಾರಿಯನ್ನರು ಮೊಘಲರ ವಿರುದ್ಧ ಬಂಡೇಳ್ತಾರೆ. ಸೊ ಇದಾದ ನಂತರ ಶಹಜಹಾನ್ ಮಧ್ಯ ಏಷ್ಯಾದ ನೀತಿ ಹಾಗೂ ಉತ್ತರಾಧಿಕಾರದ ಹೋರಾಟಗಳು ಇವರಿಗೆ ತಮ್ಮ ದಂಗೆಗಳನ್ನು ಬಲಪಡಿಸ್ಕೊಳ್ಳೋದಕ್ಕೆ ಹೆಚ್ಚಿನ ಅವಕಾಶಗಳನ್ನು ಒದಗಿಸಿಕೊಡುತ್ತೆ. ಈ ಕೂಚ್ ಬಿಹಾರದ ಪ್ರೇಮನಾರಾಯಣ ಮತ್ತು ಅಹೋಮಿನ ಗೌಹಾತಿಯ ಮೇಲೆ ದಾಳಿ ಮಾಡಿ ಅದನ್ನು ವಶಪಡಿಸ್ಕೊಳ್ತಾರೆ. ಹೀಗೆ ಈಶಾನ್ಯ ಗಡಿಯಲ್ಲಿ ಮೊಘಲರ ಸಾರ್ವಭೌಮತೆಗೆ ಬಲವಾದ ಪೆಟ್ಟು ಬಿದ್ದಿದ್ದರಿಂದ ಔರಂಗಜೇಬ್ ಈ ಪ್ರದೇಶಗಳ ದಂಗೆಕೋರರನ್ನು ಸದೆಪಡೆಯೋದಕ್ಕೆ ತ್ವರಿತ ಕ್ರಮಗಳನ್ನು ಕೈಗೊಳ್ತಾನೆ. ಸೊ ಇದಿಷ್ಟು ಔರಂಗಜೇಬನ ಈಶಾನ್ಯ ಗಡಿ ನೀತಿಗಳು. ಅಂದರೆ ಈ ಪ್ರದೇಶಗಳನ್ನು ಆತ ಸಂಪೂರ್ಣವಾಗಿ ವಶಪಡಿಸ್ಕೊಳ್ಳೋಕ್ಕೆ ಕೊನೆಯವರೆಗೂ ಸಾಧ್ಯ ಆಗಲ್ಲ. ಸೊ ಇಲ್ಲಿ ಆಗಿಂದಾಗೆ ಅಸ್ಸಾಮಿನ ಅಹೋಮರು ಹಾಗೂ ಕೂಚ್ ಬಿಹಾರಿಯನ್ನರು ಸಾಮ್ರಾಜ್ಯ ಏನಿತ್ತು ಅಲ್ಲಿನ ದೊರೆಗಳ ಹೇಳ್ತಾ ಇದ್ದಂತಹ ದಂಗೆಗಳನ್ನು ಆತ ಸದೆಪಡೆಯೋದಕ್ಕೆ ಸಾಕಷ್ಟು ಕ್ರಮಗಳನ್ನು ಕೈಗೊಳ್ತಾನೆ. ಅದು ಸಂಪೂರ್ಣವಾಗಿ ಆ ಎಲ್ಲ ಪ್ರದೇಶಗಳು ಔರಂಗಜೇಬನ ವಶವೇನೂ ಆಗೋದಿಲ್ಲ. ನಂತರ ದಖನ್ ನೀತಿ. ಸೊ ಕ್ರಿಸ್ತಶಕ 1682ರಿಂದ 1707ರವರೆಗೆ, ಅಂದರೆ ಸುಮಾರು 27 ವರ್ಷಗಳ ಕಾಲ ಸೊ ಈ ದಖನ್ನಲ್ಲಿ ಯುದ್ಧ ಮಾಡೋದರಲ್ಲಿ ಔರಂಗಜೇಬ್ ತನ್ನ ಕಾಲವನ್ನು ಕಳೀತಾನೆ. ನಿಮಗೆಲ್ಲರಿಗೂ ತಿಳಿದಿರೋ ಹಾಗೆ ಉತ್ತರ ಭಾರತದಲ್ಲಿ ಔರಂಗಜೇಬ್ ಯಾವ ಸಮಯದಲ್ಲಿ ಆಳ್ವಿಕೆಯನ್ನು ನಡೆಸ್ತಾ ಇದ್ನೋ ಅದೇ ಸಮಯದಲ್ಲಿ ದಕ್ಷಿಣ ಭಾರತದಲ್ಲಿ ಮರಾಠ ಸಾಮ್ರಾಜ್ಯ ತಲೆ ಎತ್ತಿರುತ್ತೆ. ಈ ಶಿವಾಜಿ ಅಂತಕ್ಕಂತಹ ಒಬ್ಬ ಯುವ ನಾಯಕ ತನ್ನದೇ ಆದಂತಹ ಒಂದು ಸಣ್ಣ ಬುಡಕಟ್ಟು ಜನಾಂಗದವರೊಂದಿಗೆ ಸೇರಿ ಒಂದು ಸಣ್ಣ ಸಾಮ್ರಾಜ್ಯವಾಗಿ ಶುರುವಾದಂತಹ ಈ ಮರಾಠ ಸಾಮ್ರಾಜ್ಯ ಈ ಔರಂಗಜೇಬನ ಕಾಲಕ್ಕೆ ಇದು ಬೃಹತ್ ಆಗಿ ಬೆಳೆದು ಇಡೀ ದಕ್ಷಿಣ ಭಾರತವನ್ನೆಲ್ಲ ಆಕ್ರಮಿಸ್ಕೊಂಡಿರುತ್ತೆ. ಸೊ ಈ ಔರಂಗಜೇಬ ಮತ್ತು ಶಿವಾಜಿಯ ನಡುವೆ ಸಾಕಷ್ಟು ಯುದ್ಧಗಳು ಆಗಿಂದಾಗೆ ನಡೀತಾನೆ ಇರುತ್ತೆ. ಆದರೆ ಕೊನೆಯವರೆಗೂ ಈ ಔರಂಗಜೇಬ್ ಶಿವಾಜಿಯನ್ನು ಸೋಲಿಸೋದಕ್ಕೆ ಸಾಧ್ಯವೇ ಆಗೋದಿಲ್ಲ. ಕೊನೆಗೆ ಆತ ಮೋಸದಿಂದ ಶಿವಾಜಿಯನ್ನು 1666ರಲ್ಲಿ, ಅಂದರೆ 65ರ ಸುಮಾರಿನಲ್ಲಿ ಆತ ಏನು ಮಾಡ್ತಾನೆ, ಮೋಸದಿಂದ ತನ್ನ ಆಸ್ಥಾನಕ್ಕೆ ಕರೆಸ್ಕೊಂಡು ಆತನನ್ನು ಬಂಧಿಸ್ತಾನೆ. ನಂತರ 1666ರಲ್ಲಿ ಶಿವಾಜಿ ಏನು ಮಾಡ್ತಾನೆ, ಆಗ್ರಾದಿಂದ ತಪ್ಪಿಸ್ಕೊಂಡು ಹೋಗಿ ಮೊಘಲರು ವಶಪಡಿಸ್ಕೊಂಡಿದ್ದಂತಹ ಕೋಟೆಗಳನ್ನು ಮತ್ತೆ ಗೆದ್ದುಕೊಳ್ತಾನೆ.
1666ರಲ್ಲಿ ತಪ್ಪಿಸಿಕೊಂಡು ಹೋದಂತಹ ಶಿವಾಜಿ 1668ರಲ್ಲಿ ಛತ್ರಪತಿ ಅಂತಕ್ಕಂತಹ ಬಿರುದಿನೊಂದಿಗೆ ಸಿಂಹಾಸನವನ್ನು ಏರಿ 1680ರವರೆಗೂ ಅಧಿಕಾರವನ್ನು ನಡೆಸಿ 1680ರಲ್ಲಿ ಆತ ಮರಣವನ್ನು ಹೊಂದುತ್ತಾನೆ. ಈ ಶಿವಾಜಿಯ ಮರಣದ ನಂತರ ಆತನ ಮಗ ಸಾಂಬಾಜಿ ಆತನ ವಿರುದ್ಧ ಹೋರಾಟವನ್ನು ನಡೆಸ್ತಾನೆ. ಈ ಸಾಂಬಾಜಿಯನ್ನು ಸಹ ಸೆರೆ ಹಿಡಿದು ಔರಂಗಜೇಬ ಏನು ಮಾಡ್ತಾನೆ, ಸಾಯಿಸ್ತಾನೆ. ಅದಾದ ನಂತರ ಸಾಹು ರಾಜಾರಾಮ್ ಮತ್ತು ಆತನ ಪತ್ನಿ ತಾರಾಬಾಯಿ ಈ ಹೋರಾಟವನ್ನು ಮುಂದುವರಿಸ್ತಾರೆ. ಸೊ ಈ ಮರಾಠರ ಅಭ್ಯುದಯ ಏನಿದೆ ಇದನ್ನು ಶಿವಾಜಿ, ಶಿವಾಜಿಯ ನಂತರ ಸಾಂಬಾಜಿ, ಸಾಂಬಾಜಿಯ ನಂತರ ಸಾಹು ರಾಜಾರಾಮ್, ಸೊ ಇವರುಗಳ ನಡುವೆ ಈ ಔರಂಗಜೇಬ್ ತನ್ನ ಹೋರಾಟವನ್ನು ಮುಂದುವರಿಸ್ತಾನೆ ಹೋಗ್ತಾನೆ ಹೊರತು ಕೊನೆಯವರೆಗೂ ಆತ ಈ ದಖನ್ ಪ್ರದೇಶವನ್ನು ತನ್ನ ಆಡಳಿತಕ್ಕೆ ಒಳಪಡಿಸ್ಕೊಳ್ಳೋಕ್ಕೆ ಸಾಧ್ಯವೇ ಆಗೋದಿಲ್ಲ. ಸೊ ಕೊನೆಗೆ ಕ್ರಿಸ್ತಶಕ 1707ರಲ್ಲಿ, ಅಂದರೆ ತನ್ನ 89ನೇ ವಯಸ್ಸಿನಲ್ಲಿ ಔರಂಗಜೇಬ್ ಈ ದಖನ್ನಿನಲ್ಲಿಯೇ ಮರಣವನ್ನು ಹೊಂದುತ್ತಾನೆ. ಸೊ ಮೊಘಲ್ ಸಾಮ್ರಾಜ್ಯದ ಕೇವಲ ಒಂದು ಭಾಗವಾಗಿದ್ದಂತಹ ದಖನ್ ಅವನ ಪಾಲಿಗೆ ಹುಣ್ಣಾಗಿ ಪರಿಣಮಿಸುತ್ತೆ. ನೀವು ದಖನ್ ಅಂತಂದರೆ ದಖನ್ ಪದದ ಅರ್ಥ ದಕ್ಷಿಣ ಅಂತ ಹೇಳಿ. ಇವತ್ತಿನ ದಕ್ಷಿಣ ಭಾರತದ ರಾಜ್ಯಗಳಾದಂತಹ ಮಹಾರಾಷ್ಟ್ರ, ಕರ್ನಾಟಕ, ತೆಲಂಗಾಣ, ಆಂಧ್ರ ಪ್ರದೇಶ, ಕೇರಳ ಈ ಎಲ್ಲ ಪ್ರದೇಶಗಳನ್ನು ನಾವು ದಖನ್ ಅಂತ ಹೇಳಿ ಕರಿತೀವಿ. ಇನ್ನು ಔರಂಗಜೇಬನ ಧಾರ್ಮಿಕ ನೀತಿ. ಸೊ ನಾವೆಲ್ಲರೂ ತಿಳಿದಿರೋ ಹಾಗೆ ಈ ಮೊಘಲ್ ಸಾಮ್ರಾಜ್ಯವನ್ನು ಆಳ್ವಿಕೆ ಮಾಡಿದಂತಹ ರಾಜರುಗಳಲ್ಲೇ ಧಾರ್ಮಿಕ ಸಹಿಷ್ಣುತೆಯನ್ನು ಅನುಸರಿಸಿದಂತಹ ಒಬ್ಬನೇ ಒಬ್ಬ ರಾಜ ಅಂತ ಹೇಳಿದರೆ ಅಕ್ಬರ್. ಆತನನ್ನು ಬಿಟ್ಟರೆ ಉಳಿದವರು ಯಾರೂ ಈ ಪರಧರ್ಮ ಸಹಿಷ್ಣುತೆಯ ಗುಣವನ್ನು ಹೊಂದಿರಲಿಲ್ಲ. ಅದಕ್ಕೆ ಈ ಔರಂಗಜೇಬನು ಸಹ ಹೊರತಾಗಿರಲಿಲ್ಲ. ಸೊ ಅವನ ಅಭಿಪ್ರಾಯದಲ್ಲಿ ಯಾವುದೇ ಇಸ್ಲಾಮೇತರ ಪದ್ಧತಿಗಳಿದ್ವೋ ಅವುಗಳನ್ನೆಲ್ಲ ಆತ ರದ್ದುಗೊಳಿಸ್ತಾನೆ. ಉದಾಹರಣೆಗೆ ಆಸ್ಥಾನದಲ್ಲಿದ್ದಂತಹ ಖಗೋಳಶಾಸ್ತ್ರಜ್ಞರು, ಜ್ಯೋತಿಷ್ಯರನ್ನು ಸೇವೆಯಿಂದ ವಜಾ ಮಾಡ್ತಾನೆ. ಸುಗಂಧ ಉರಿಸುವುದನ್ನು, ತುಲಾಭಾರ ಕ್ರಮವನ್ನು ನಿಷೇಧ ಮಾಡ್ತಾನೆ. ಈ ಮೊಘಲರ ದೊರೆಯಾಗಿದ್ದಂತಹ ಹುಮಾಯೂನ್ ಈ ತುಲಾಭಾರ ಕ್ರಮವನ್ನು ಆಸ್ಥಾನದಲ್ಲಿ ಜಾರಿಗೆ ತಂದಿರ್ತಾನೆ. ತನ್ನ ಹಿರಿಯರು ಜಾರಿಗೆ ತಂದಂತಹ ಈ ನೀತಿಯನ್ನೆಲ್ಲ ಏನು ಮಾಡ್ತಾನೆ ಔರಂಗಜೇಬ್, ನಿಷೇಧವನ್ನು ಮಾಡ್ತಾನೆ. ಇನ್ನು ನಿಮಗೆಲ್ರಿಗೂ ತಿಳಿದಿರೋ ಹಾಗೆ ಅಕ್ಬರ್ನ ಆಸ್ಥಾನದಲ್ಲಿ ತಾನ್ಸೇನ್ ಎಂಬಂತಹ ಒಬ್ಬ ಮಹಾನ್ ಸಂಗೀತಗಾರ ಇರ್ತಾನೆ. ಸೊ ಅದಾದ ನಂತರ ಅಕ್ಬರ್ನ ನಂತರ ಜಹಂಗೀರ್, ಶಹಜಹಾನ್ರು ಕೂಡ ಸಂಗೀತಕ್ಕೆ ಹೆಚ್ಚಿನ ಮಹತ್ವವನ್ನು ನೀಡಿರ್ತಾರೆ. ಆದರೆ ಔರಂಗಜೇಬ್ ಈ ಸಂಗೀತವನ್ನು ತನ್ನ ಆಸ್ಥಾನದಲ್ಲಿ ರದ್ದು ಮಾಡ್ತಾನೆ. ಅಷ್ಟೇ ಅಲ್ಲದೆ ಮೊಹಮ್ಮದ್ ಪೈಗಂಬರರ ಹುಟ್ಟಿದ ದಿನದಂದು ಸಹ ಧಾರ್ಮಿಕ ಸಂಗೀತವನ್ನು ಆತ ನಿಷೇಧ ಮಾಡ್ತಾನೆ. ಸೊ ಉದ್ದಗಡ್ಡ ಬೆಳೆಸುವುದನ್ನು, ಜರತಾರಿ ಬಟ್ಟೆ ಧರಿಸೋದನ್ನು, ಸಾಧು ಸಂತರ ಗೋರಿಗಳ ಬಳಿ ದೀಪ ಹಚ್ಚುವುದನ್ನು, ಮೊಹರಂ ಹಬ್ಬದ ಮೆರವಣಿಗೆಯನ್ನು ಈತ ನಿಲ್ಲಿಸ್ತಾನೆ.
ಜೊತೆಗೆ ಮೊಘಲ್ ಸೇವೆಗೆ ಹಿಂದೂಗಳನ್ನು ಮನ್ಸಬ್ದಾರರನ್ನಾಗಿ ನೇಮಿಸುವ ಮತ್ತು ಉನ್ನತ ಹುದ್ದೆಗಳಿಗೆ ನೇಮಕ ಮಾಡುವ ಪದ್ಧತಿಯನ್ನು ಸಹ ಕೈಬಿಡ್ತಾನೆ. ಸೊ ಈತ ಕಟ್ಟಾ ಇಸ್ಲಾಂವಾದಿಯಾಗಿದ್ದ ಅಂತ ಹೇಳಿ ನಮಗೆ ಇದರಿಂದ ತಿಳಿದು ಬರುತ್ತೆ. ಅಷ್ಟೇ ಅಲ್ಲದೆ ಹಿಂದೂಗಳ ಮೇಲೆ, ಹಿಂದೂ ಯಾತ್ರಿಕರ ಮೇಲೆ ಈತ ಜಸಿಯಾ ತಲೆಗಂದಾಯವನ್ನು ಮತ್ತೆ ವಿಧಿಸ್ತಾನೆ. ಹಿಂದೂ ದೇವಾಲಯಗಳ ನಾಶಕ್ಕೆ ಆಜ್ಞೆಯನ್ನು ಹೊರಡಿಸಿ ಹಲವಾರು ದೇವಾಲಯಗಳನ್ನು ನಾಶ ಕೂಡ ಮಾಡ್ತಾನೆ. ಈ ದೇವಾಲಯಗಳು ನಾಶಗೊಂಡ ಮೇಲೆ ಅದೇ ಜಾಗದಲ್ಲಿ ಮಸೀದಿಗಳನ್ನು ಸಹ ಈತ ಕಟ್ಟಿಸ್ತಾನೆ. ಅಷ್ಟೇ ಅಲ್ಲದೆ ಬ್ರಾಹ್ಮಣರು ದೇವಸ್ಥಾನಗಳಲ್ಲಿ ಪಾಠಶಾಲೆಗಳನ್ನು ನಡೆಸದಂತೆ ಈತ ಅದನ್ನು ಕೂಡ ರದ್ದು ಮಾಡ್ತಾನೆ. ಇನ್ನು ಅಕ್ಬರ್ ಹಿಂದೂ ಮುಸ್ಲಿಂ ಐಕ್ಯತೆಗೆ ದುಡಿದವರ ವಿರುದ್ಧವಾಗಿ ಔರಂಗಜೇಬ್ ಅದನ್ನು ಒಡೆಯುವಂತಹ ದುಷ್ಕೃತ್ಯವನ್ನು ಸಹ ಪೂರೈಸ್ತಾನೆ. ಇದರ ಪರಿಣಾಮವಾಗಿ ಚಾಟರು, ಸತ್ನಮಿಯರು, ಬುಂದೇಲರು, ಸಿಖ್ಖರು, ರಜಪೂತರು ಈತನ ವಿರುದ್ಧ ದಂಗೆಯನ್ನು ಏಳ್ತಾರೆ. ಈ ಎಲ್ಲ ದಂಗೆಗಳನ್ನು ಮತ್ತು ದಖನ್ ಪ್ರದೇಶಗಳನ್ನು ವಶಪಡಿಸಿಕೊಳ್ಳುವಲ್ಲಿಯೇ ಆತ ತನ್ನ ಅಧಿಕಾರಾವಧಿಯ ಸುಮಾರು 50 ವರ್ಷಗಳನ್ನು ಏನು ಮಾಡ್ತಾನೆ, ವ್ಯರ್ಥ ಮಾಡ್ತಾನೆ. ಸೊ ಇದಾದ ನಂತರ ಔರಂಗಜೇಬ್ ಈ ಹಿಂದೂ ವಿರೋಧಿ ನೀತಿ ಏನಾಗುತ್ತೆ, ಭಾರತದಲ್ಲಿ ಬಹುಸಂಖ್ಯಾತರು ಅಂತ ಹೇಳಿದ್ರೆ ಹಿಂದೂಗಳೇ, ಹೌದಾ? ಸೊ ಹಿಂದೂಗಳನ್ನೆಲ್ಲ ಈತ ಏನು ಮಾಡ್ತಾನೆ, ಬಹುವಾಗಿ ಶಿಕ್ಷಿಸೋಕೆ ಮುಂದಾಗ್ತಾನೆ. ಬಹಳಷ್ಟು ಹಿಂದೂಗಳನ್ನು ಮುಸ್ಲಿಮರನ್ನಾಗಿ ಆತ ಮತಾಂತರ ಮಾಡ್ತಾನೆ. ಸೊ ಇದರಿಂದ ಹಿಂದೂ ಮುಸ್ಲಿಂ ರಾಷ್ಟ್ರೀಯ ಭಾವನೆಗೆ, ಏಕತೆಗೆ ಈತ ಅಡ್ಡಿಯನ್ನು ಉಂಟುಪಡಿಸ್ತಾನೆ. ಅಷ್ಟೇ ಅಲ್ಲದೆ ಸಾಮ್ರಾಜ್ಯಾದ್ಯಂತ ವಿಭಿನ್ನ ಭಾಗಗಳಲ್ಲಿ ಬೇರೆ ಬೇರೆ ಪ್ರದೇಶಗಳಲ್ಲಿ ಈ ನೀತಿಯ ವಿರುದ್ಧ ಅನೇಕ ಪ್ರತಿಭಟನೆಗಳು ಉಂಟಾಗುತ್ತೆ. ಮುಂದೆ ಇವೇ ಸಾಮ್ರಾಜ್ಯದ ಪತನಕ್ಕೆ ಕಾರಣ ಆಗುತ್ತೆ. ಮುಂದೆ ಔರಂಗಜೇಬನ ವಿರುದ್ಧದ ದಂಗೆಗಳು. ಈ ಎಲ್ಲ ದಂಗೆಗಳು ನಾವೆಲ್ಲರೂ ತಿಳಿದುಕೊಂಡ ಹಾಗೆ ಆತನ ಧಾರ್ಮಿಕ ನೀತಿಗಳಿಂದಲೇ ಉಂಟಾಗುತ್ತೆ. ಸೊ ಭಾರತದ ಸಾಕಷ್ಟು ಪ್ರದೇಶಗಳಲ್ಲಿ ಈತನ ಧಾರ್ಮಿಕ ನೀತಿಯ ಕುರಿತು ಸಾಕಷ್ಟು ದಂಗೆಗಳು ಉಂಟಾಗುತ್ತೆ. ಈ ದಂಗೆಗಳನ್ನು ಆತ ಕಡಿಮೆ ಮಾಡುವಲ್ಲೇ ಅಥವಾ ದಂಗೆಗಳನ್ನು ನಿಲ್ಲಿಸೋದ್ರಲ್ಲೇ ಆತ ತನ್ನ ಸಾಕಷ್ಟು ಸಮಯವನ್ನು ಕಳೀತಾನೆ. ಸೊ ಈ ಥರದ ದಂಗೆಗಳಲ್ಲಿ ನಾವು ಹೆಚ್ಚಿನ ಮಹತ್ವವನ್ನು ನೀಡಬೇಕಾಗಿರೋದು ಸಿಖ್ಖರ ಒಂಬತ್ತನೇ ಗುರು ತೇಜ್ ಬಹದ್ದೂರ್ರ ಪರವಾಗಿ. ಅಂದರೆ ಔರಂಗಜೇಬ ಏನು ಮಾಡ್ತಾನೆ, ಈ ಸಿಖ್ ದೇವಾಲಯಗಳನ್ನು ನಾಶಪಡಿಸುವಂತೆ ಆದೇಶ ನೀಡ್ತಾನೆ. ಆಗ ಸಿಖ್ಖರ 9ನೇ ಗುರುವಾದಂತಹ ತೇಜ್ ಬಹದ್ದೂರ್ ಅವರು ಬಹಿರಂಗವಾಗಿ ಆತನ ವಿರುದ್ಧ ದಂಗೆಯನ್ನು ಹೇಳ್ತಾರೆ. ಸೊ ಈ ಔರಂಗಜೇಬ ಏನು ಮಾಡ್ತಾನೆ, ಸಿಖ್ ಗುರುವಿಗೆ ಎರಡು ಅವಕಾಶವನ್ನು ನೀಡ್ತಾನೆ. ಅಂದರೆ ಆತನ ವಿರುದ್ಧ ದಂಗೆಯನ್ನು ಎದ್ದಾಗ ಆತನನ್ನು ಔರಂಗಜೇಬ ಏನು ಮಾಡ್ತಾನೆ, ಸೆರೆ ಮಾಡ್ತಾನೆ. ಅಂದರೆ ಆತನನ್ನು ಬಂಧಿಸ್ತಾನೆ. ಬಂಧಿಸಿ ಏನು ಮಾಡ್ತಾನೆ, ಆತನಿಗೆ ಎರಡು ಅವಕಾಶಗಳನ್ನು ನೀಡ್ತಾನೆ. ಒಂದು, ಆತ ಇಸ್ಲಾಂ ಧರ್ಮಕ್ಕೆ ಮತಾಂತರ ಆಗಬೇಕು, ಅಥವಾ ಆತ ತನ್ನ ಧರ್ಮವನ್ನೇ ಕಾಪಾಡೋದಕ್ಕೆ ಆತ ಮರಣವನ್ನು ಹೊಂದಬೇಕು. ಒಂದು, ಆತ ಹಿಂದುವಾಗೇ ಸಾಯಬೇಕು, ಅಥವಾ ಇಸ್ಲಾಂ ಧರ್ಮಕ್ಕೆ ಮತಾಂತರವನ್ನು ಆಗಬೇಕು. ಸೊ ಈ ತೇಜ್ ಬಹದ್ದೂರ್ನ ಮಗ ಗೋವಿಂದ ಸಿಂಗ್ ಈತ ಸಿಖ್ಖರ 10ನೇ ಗುರು. ಸೊ ತನ್ನ ತಂದೆಯನ್ನು ಕೊಲ್ಲಿಸಿದಂತಹ ಔರಂಗಜೇಬನ ಮೇಲೆ ಪ್ರತೀಕಾರದ ಕ್ರಮ ಕೈಗೊಳ್ಳೋದಕ್ಕೆ ನಿರ್ಧರಿಸಿ ಶಾಂತಿ ಪ್ರಿಯರಾಗಿದ್ದಂತಹ ಸಿಖ್ಖರನ್ನು ಕ್ಷಾತ್ರ ತೇಜಸ್ಸಿನ ಪಂಗಡವನ್ನಾಗಿ ಪರಿವರ್ತಿಸ್ತಾನೆ. ಸೊ ಅದನ್ನು ಖಾಲ್ಸಾ ಅಂತ ಹೇಳಿ ಕರೀತಾನೆ. ಈ ಖಾಲ್ಸಾದ ಸದಸ್ಯರೆಲ್ಲರೂ ವಿಶಿಷ್ಟವಾದಂತಹ ಪೋಷಾಕು ಮತ್ತು ಪಂಚಕಾಕಾರದ ವಸ್ತ್ರಗಳನ್ನು, ಅಂತಂದರೆ ಕೇಶ, ಕಿರ್ಪಾನ, ಕಾಚ, ಖಾಂಗಿ, ಖರ ಇವುಗಳನ್ನು ಧರಿಸಬೇಕು ಅಂತ ಹೇಳಿ ಆದೇಶವನ್ನು ನೀಡ್ತಾನೆ. ಸೊ ಗುರು ಗೋವಿಂದ ಸಿಂಗನು ಸಹ ಮೊಘಲರ ವಿರುದ್ಧ ಹೋರಾಡಿ ತನ್ನ ಇಬ್ಬರು ಮಕ್ಕಳನ್ನು ಕಳೆದುಕೊಳ್ತಾನೆ. ಸೊ ಈ ಎಲ್ಲ ಆಚರಣೆಗಳನ್ನು ನಾವು ಸಿಖ್ಖರಲ್ಲಿ ಇಂದಿಗೂ ಸಹ ಏನು ಮಾಡಬಹುದು, ನೋಡಬಹುದು. ಸಿಖ್ಖರ 9ನೇ ಗುರು ತೇಜ್ ಬಹದ್ದೂರ್ ಸಿಂಗ್ ಈತ ಇಸ್ಲಾಂ ಧರ್ಮಕ್ಕೆ ಮತಾಂತರ ಆಗೋದಕ್ಕೆ ಒಪ್ಪಲ್ಲ. ಸೊ ಹಾಗಾಗಿ ತನ್ನ ಧರ್ಮವನ್ನೇ ಕಾಪಾಡಬೇಕು ಅಂತ ಹೇಳಿ ನಿರ್ಧರಿಸಿ ಮರಣವನ್ನು ಒಪ್ತಾನೆ. ಅದಾದ ನಂತರ ತೇಜ್ ಬಹದ್ದೂರ್ ಸಿಂಗ್ ಶಾಂತಿ ಪ್ರಿಯರಾಗಿದ್ದಂತಹ ಸಿಖ್ಖರನ್ನು ಏನು ಮಾಡ್ತಾನೆ, ಕ್ಷಾತ್ರ ತೇಜಸ್ಸಿನ ಪಂಗಡವನ್ನಾಗಿ ಪರಿವರ್ತಿಸೋದಕ್ಕೆ ಆತನ ಪಾತ್ರ ಬಹಳಷ್ಟು ಮುಖ್ಯ. ಮುಂದೆ ಔರಂಗಜೇಬನ ಆಡಳಿತಾತ್ಮಕ ನೀತಿಗಳು ನೋಡಿ. ಈ ಔರಂಗಜೇಬನಿಗೆ ಉತ್ತಮ ಆಡಳಿತಗಾರನಾಗಿರೋದಕ್ಕೆ ಬೇಕಾದಂತಹ ಎಲ್ಲ ಗುಣಗಳನ್ನು ಈತ ಹೊಂದಿದ್ರೂ ಸಹ ಈತ ಅಕ್ಬರ್ ಹಾಗೂ ಶಹಜಹಾನ್ನಂತೆ ಈತನ ಆಡಳಿತ ಜನರಿಗೆ ಶಾಂತಿ ಹಾಗೂ ಸ್ಥಿರತೆಯನ್ನು ಒದಗಿಸುವಲ್ಲಿ ವಿಫಲನಾಗ್ತಾನೆ. ಸೊ ಇದಕ್ಕೆ ಪ್ರಮುಖವಾದಂತಹ ಕಾರಣ ಅಂತ ಹೇಳಿದರೆ ಆತ ಧಾರ್ಮಿಕ ಸಹಿಷ್ಣುತೆಯ ನೀತಿಯನ್ನು ಅನುಸರಿಸದೇ ಇದ್ದದ್ದು. ಸೊ ಅದರ ಜೊತೆಗೆ ಔರಂಗಜೇಬನ ಸಂಶಯ ಪ್ರವೃತ್ತಿ. ಔರಂಗಜೇಬ ಏನು ಮಾಡ್ತಾನೆ, ತನ್ನ ಸಾಮ್ರಾಜ್ಯದ ಎಲ್ಲ ಪ್ರಮುಖವಾದಂತಹ ಅಧಿಕಾರದ ಸೂತ್ರಗಳನ್ನು ತಾನೇ ವಹಿಸ್ಕೊಂಡು ಏನು ಮಾಡ್ತಾನೆ, ಅಧಿಕಾರಿಗಳಿಗೆ ಸಂಪೂರ್ಣ ಜವಾಬ್ದಾರಿಯನ್ನು ನೀಡಲ್ಲ. ಸೊ ಹಾಗಾಗಿ ಅಧಿಕಾರಿಗಳು ಏನು ಮಾಡ್ತಾರೆ, ಆತನಿಗೆ ಸಂಪೂರ್ಣವಾಗಿ ನಿಷ್ಠೆಯನ್ನು ತೋರಿಸೋದಕ್ಕೆ ಹಿಂಸರಿತಾರೆ. ಜೊತೆಗೆ ತಮ್ಮ ಹೊಣೆಗಾರಿಕೆಯ ಬಗ್ಗೆ, ತಮ್ಮ ಜವಾಬ್ದಾರಿಗಳು ಏನಿತ್ತು ಅದ್ರ ಬಗ್ಗೆ ಅನಾಸಕ್ತಿಯನ್ನು ಹೊಂದುತ್ತಾರೆ. ಅಷ್ಟೇ ಅಲ್ಲದೆ ಭ್ರಷ್ಟಾಚಾರ ಏನಿತ್ತು ಇದು ಆಡಳಿತದ ಎಲ್ಲ ರಂಗಗಳಲ್ಲಿಯೂ ಸಹ ಸಾಮಾನ್ಯವಾಗುತ್ತೆ. ಸೊ ತನ್ನ ಪೂರ್ವಜರ ಆಡಳಿತ ದಕ್ಷತೆಗೆ ಮೂಲ ಕಾರಣವಾಗಿದ್ದಂತಹ ಅನುಭವಿ, ಪಾಂಡಿತ್ಯಪೂರ್ಣ ಹಾಗೂ ನಿಷ್ಠಾವಂತ ಹಿಂದೂ ಪ್ರಜೆಗಳನ್ನು ಈತ ಏನು ಮಾಡ್ತಾನೆ, ತೀವ್ರ ಕೆಳಮಟ್ಟದ ದೃಷ್ಟಿಯಿಂದ ಕಾಣ್ತಾನೆ. ಜೊತೆಗೆ ಅನೇಕ ಹಿಂದೂ ಅಧಿಕಾರಿಗಳನ್ನು ಉನ್ನತ ಹುದ್ದೆಗಳಿಂದ ತೆಗೆದು ಹಾಕ್ತಾನೆ. ಸೊ ಇದರಿಂದ ಏನಾಗುತ್ತೆ, ಆಡಳಿತದಲ್ಲಿ ಬಿಗಿ ಭದ್ರತೆ ಕಡಿಮೆಯಾಗಿ ಅದಕ್ಷತೆ ಹೆಚ್ಚಾಗುತ್ತೆ. ಜೊತೆಗೆ ಈತನ ಆಕ್ರಮಣಗಳು, ದೌರ್ಜನ್ಯಗಳು, ಮುಸ್ಲಿಮೇತರರು ಏನಿದ್ರು ಅವರನ್ನೆಲ್ಲ ರೊಚ್ಚಿಗೆಬ್ಬಿಸಿ ಸಾಮ್ರಾಟನ ವಿರುದ್ಧ, ಅಂದರೆ ಔರಂಗಜೇಬನ ವಿರುದ್ಧ ಅವರೆಲ್ಲರೂ ದಂಗೆ ಏಳೋದಕ್ಕೆ ಪ್ರೇರೇಪಣೆ ನೀಡುತ್ತೆ. ಇದರಿಂದ ರಾಜ್ಯದಲ್ಲಿ ಅಶಾಂತಿ ಉಂಟಾಗುತ್ತೆ. ಸೊ ಈ ದಂಗೆಗಳನ್ನು ಅಡಗಿಸುವಲ್ಲಿಯೇ ಈ ಔರಂಗಜೇಬನಿಗೆ ಸಾಕು ಸಾಕಾಗೋಗುತ್ತೆ. ಅಂದರೆ ಸುಮಾರು 50 ವರ್ಷಗಳ ಕಾಲ ಇಂತಹ ದಂಗೆಗಳನ್ನು ಶಮನ ಮಾಡೋದಕ್ಕೇ ಆತ ತನ್ನ ಎಲ್ಲ ಶಕ್ತಿಯನ್ನು ಏನು ಮಾಡ್ತಾನೆ, ಅಧಿಕಾರವನ್ನು ಉಪಯೋಗಿಸ್ತಾನೆ. ಜೊತೆಗೆ ಈ ಔರಂಗಜೇಬನು ಜೀವಿಸುವವರೆಗೂ ಅದು ಸಾಮಾನ್ಯವಾಗಿ ಅದು ಜ್ವಾಲಾಮುಖಿಯಂತೆ, ಜ್ವಾಲಾಮುಖಿ ಹೇಗೆ ಒಂದು ಸಾರಿ ಈ ಸ್ಟಾರ್ಟ್ ಆದರೆ ಅದು ನಿರಂತರವಾಗಿ ಅದು ಬರ್ತಾನೆ ಇರುತ್ತೆ ಅದರಿಂದ ಲಾವಾ, ಆ ಥರ ಅವನು ಬದುಕಿರುವವರೆಗೂ ಈ ಥರ ಇದೊಂದು ಸಣ್ಣ ಕಿಡಿ ಅವನ ಜೀವನದುದ್ದಕ್ಕೂ ರಾಜ್ಯಾದ್ಯಂತ ದಂಗೆಗಳು, ಅಶಾಂತಿ ಇದೆಲ್ಲ ಕಡೆ ಏನು ಮಾಡಿರುತ್ತೆ, ಮನೆ ಮಾಡಿರುತ್ತೆ. ನಂತರ ಆತನಿಗೆ ವಯಸ್ಸಾಗ್ತಾ ಬಂದ ಹಾಗೆ ಔರಂಗಜೇಬ ತನ್ನ ಸಾಮ್ರಾಜ್ಯದ ಪತನದ ಗತಿಯನ್ನು ತಡೆಯೋದಕ್ಕೆ ಸಾಧ್ಯ ಆಗಲ್ಲ. ಸೊ ಹಿಂದೂಗಳ ಮೇಲಿದ್ದಂಥ ತೆರಿಗೆಗಳು, ಬಲಾತ್ಕಾರದ ಮತಾಂತರ ಪದ್ಧತಿ, ದೇವಾಲಯಗಳ ನಾಶ, ಈ ಎಲ್ಲ ಮುಂತಾದ ಕೃತ್ಯಗಳು ಮೊಘಲ್ ಸಾಮ್ರಾಜ್ಯದ ಪತನಕ್ಕೆ ಕಾರಣ ಆಗುತ್ತೆ. ಸೊ ಇದರಿಂದ ನಮಗೆ ತಿಳಿದು ಬರೋದೇನು ಅಂತಂದರೆ, ಸೊ ಔರಂಗಜೇಬ್ ಒಬ್ಬ ಉತ್ತಮ ಆಡಳಿತಗಾರನಿಗೆ ಇರಬೇಕಾದಂತಹ ಎಲ್ಲ ಲಕ್ಷಣಗಳು ಇತ್ತು. ಆದರೆ ಆತನ ಸಂಶಯ ಪ್ರವೃತ್ತಿ ಹಾಗೂ ಹಿಂದೂ ವಿರೋಧಿ ನೀತಿಯಿಂದ ಆತ ಏನು ಮಾಡ್ತಾನೆ, ಅತ್ಯುತ್ತಮ ಆಡಳಿತಗಾರನಾಗುವಲ್ಲಿ ವಿಫಲನಾಗ್ತಾನೆ ಅಂತ ಹೇಳಿ ನಮಗೆ ತಿಳಿದು ಬರುತ್ತೆ. ಇದಿಷ್ಟು ಔರಂಗಜೇಬ್ ಹಾಗೂ ಆತನ ಆಡಳಿತ ನೀತಿಗಳು. ಬಹುಶಃ ಈ ವಿಡಿಯೋದಲ್ಲಿರ್ತಕ್ಕಂತಹ ಎಲ್ಲ ವಿಷಯಗಳು ಅರ್ಥವಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಈ ಚಾನಲ್ನ ನೋಡಿ. ಎಲ್ಲರಿಗೂ ನಮಸ್ಕಾರ.